ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಹುಟ್ಟೂರಾದಂಥ ಸತ್ತಿಗಿರಿ ತೋಟಕ್ಕೆ ಬಂದಿದ್ದೀವಿ. ನಮ್ಮವರ ಮನೆ ಮುಂದೆ ಒಂದು ದೊಡ್ಡ ತೋಟನ ಮಾಡಿದ್ದಾರೆ. ಅದು ಯಾವ ತೋಟ ಅಂದರೆ ಎಲ್ಲ ಥರ ಹಣ್ಣನ್ನು ಬೆಳೆದಿದ್ದಾರೆ. ಮಾವಿನಕಾಯಿ ಮತ್ತು ತೆಂಗಿನಕಾಯಿ, ಕರಿಬೇವು, ಲಿಂಬು ಎಲ್ಲ ಬೆಳೆದಿದ್ದಾರೆ. ಆ ಯಾವ ಕಾಯಿ ಬೆಳೆದಿದ್ದಾರೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಗೋವಾ ಮಾವಿನಕಾಯಿ ಬೆಳೆದಿದ್ದಾರೆ ನೋಡಿ. ಇಲ್ಲಿ ಈಗ ಹರಿದಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾನೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಷ್ಟು ದೊಡ್ಡದು ಮಾವಿನಕಾಯಿ ಬೆಳೆದಾರೆ ನೋಡಿ. ತಿನ್ಲಿಕ್ಕೆ ಹಂಗೆ ಟೇಸ್ಟ್ ಭಾಳ. ಇದನ್ನು ಆಮೇಲೆ ಹರಿನ. ಈಗ ಅಲ್ಲಿ ಹೋಗೋಣ ಬನ್ನಿ. ಇದು ನೋಡಿ, ಇದಕ್ಕೆ ಚಿಕ್ಕು ಇನ್ನೂ ಆಗಿಲ್ಲ. ಇದು ಪುಂಡಿ ಪಲ್ಯ ಬೆಳೆದಿದ್ದಾರೆ, ಎಲ್ಲ ಥರ ಹೂ ಬೆಳೆದಿದ್ದಾರೆ. ಈ ತಳಿ ಬೇರೆ, ಈ ಮಾವಿನಕಾಯಿ ತಳಿ ಬೇರೆ. ಇದು ಉಪ್ಪಿನಕಾಯಿ ಹಾಕ್ಬೋದು, ಇಲ್ಲ ಹಣ್ಣು ಮಾಡ್ಬೋದು ನೀವು. ಅದು ಗೋವಾ ಮಾವಿನಕಾಯಿ ನೀವು ಊಟದ ಜೊತೆ ತಿನ್ಬೋದು, ಅದನ್ನ ಹಣ್ಣು ಮಾಡಿ ತಿನ್ಬೋದು. ತುಂಬ ಟೇಸ್ಟ್ ಆಗಿದೆ. ಬನ್ನಿ. ಇಲ್ಲಿ ನೋಡಿ, ತೆಂಗಿನಕಾಯಿ ಇಂಥ ಮಡ್ಡಿಯಲ್ಲಿ ತೆಂಗಿನಕಾಯಿ, ತೆಂಗಿನ ಗಿಡ ಬೆಳೆಸಿದ್ದಾರೆ.
ತಿಂಡಿ.
ಹಾಂ, ಇಲ್ಲಿ ಲಿಂಬೆಕಾಯಿ ನೋಡಿದ್ರೆ ಲಿಂಬೆಕಾಯಿ ಬೆಳೆದಾವ. ಥರ ಮುಂದೆ ಜುಮ್ ಮಾಡ್ತೀವಿ.
ಇದೆಲ್ಲ ಬರ್ತಾನೆ.
ಈಗ ಎಷ್ಟು ಫಸ್ಟ್ ಫಸ್ಟ್ ಸರ ಮಜ್ಜಿದೆ ಬೇಗ ಹಾಂ.
ಹಾಂ, ಹಾಂ. ಹುಡುಗರು ಹರ್ಕೊಂಡು ಕೂತಾರೆ. ಈ ಫಸ್ಟ್ ಮಂದಿ ಅವ್ರ ಸಾರಿ ಹಚ್ಚಿಕೊಂಡು.
ಅಲ್ಲಿ ಮೇಲೆ ಆಗ್ತಾ ನೋಡ್ದ. ಇದು ಆಗಿದೆ. ಅಲ್ಲಿ ನೋಡ, ಇಲ್ಲಿ 1, 2, 3, 4, 5, 6, 7, 8, 8 ಇನ್ನೂ ಅದಾವ ಅಲ್ಲಿ. ಇಲ್ಲಿ 9, 10, 10 ಗುಣಿ ಕಾಯಿ ಕಾಯಿ ಇರ್ತದೆ. ಅದಕ್ಕೆ ಇಲ್ಲೆಲ್ಲ ಬಿಟ್ಟಿದಾವೆ, ಇನ್ನೂ ಜಾಸ್ತಿ ಇದಾವೆ.
ಅಲ್ಲಿ ನೋಡಿಲ್ಲಿ.
ನಮ್ಗೆ ಕಾಣ್ತಾ ಇರೋದು 10.
ಅಲ್ಲಿ ಬ್ಯಾಗ್ ಮ್ಯಾಗ
ಅಲ್ಲಿ ಮ್ಯಾಗ ಹೂ ಕೊಡ್ಬಿಟ್ಟಿದೆ ನೋಡ್ದ.
ಹಿಡ್ದು ಹೊಡೆದು ಬಿಟ್ಟೈತಿ ನೋಡ್ದೆ.
ಈಗ ಅದು ಎಣ್ಣೆ ಒಂದು ಹರಿದು ಕುಡಿಯೋಣ. ಈಗ ಇದು ಪೂಜೆ ಮಾಡಿದ ಪೂಜೆ, ಹಾಂ, ಪೂಜೆ ಮಾಡಿದಾರೆ.
ಮಾಡಿದ್ರೆ.
ಈಗ ಈ ಬಾಯ್
ಇದನ್ನ ತೆಗೆದ ಬಿಡದ. ಅದನ್ನ ಮೂರು ಕಾಯಿ ತೆಗೆದು ಬಿಡವನು.
ಇಲ್ಲ ನೋಡಿ. ಇಲ್ಲಿ ಲಿಂಬು, ಇಲ್ಲೂ ಮಾವಿನ ಗಿಡ, ಇಲ್ಲೂ ಮಾವಿನ ಗಿಡ ಇದೆ. ಭಾಳ ಹೈಟ್ ಇದೆ ಅದು. ಇದಕ್ಕೂ ಕಾಯಿ ಆಗಿರ್ಬೋದು, ಮೇಲೆ ಆಗಿರ್ಬೋದ. ಇಲ್ಲಿ ಕರಿಮೆ ಗಿಡ ಇದೆ ಇಲ್ಲಿ. ಇಲ್ಲಿ ಸರ್
ರಾಮ್ ಸಣ್ಣದ.
ಇಲ್ಲಿ ಮಜೆ ಹಾಕೊಡ್ತೀನಿ.
ಹತ್ತು ಬೇಕು, ಹತ್ತು ಹತ್ತು ತಿಮ್ಮಪ್ಪ ಬಿದ್ದಿ ಬಿದ್ದಿ.
ಹರಿತೀವಿ ಕಾಯಿ ಹರಿಲ್ಲ.
ಬರ್ರಿ. ಚಟ ಕೊಯ್ಯನು.
ಇದು ಮಾವಿನಕಾಯಿ ಇದೆ ನೋಡ್ರಿ. ಇದು ಲಿಂಬು ಇನ್ನೂ ಆಗ್ತಾ ಇದೆ. ಸುಮ್ಕೆ ಎಲ್ಲಿ ಹೋಗಿತ್ತು ಡೈರೆಕ್ಟ್ ಈಗ.
ಐ ಸರಿ.
ಇದು ಮುರು ಬರ್ತಲ್ಲ.
ಹುರಿ ತೆಗಿ ಅದನ್ನ, ಇನ್ನು ಆಗೋದಿಲ್ಲ ಅದಕ್ಕೆ.
ಹಾ.
ತೆಗಿಬೇಡಿ ಹೋದ ಕುಡಿ.
ನೋಡ್ರಿ, ಒಂದೇ ಕಾಯಿ ಈ ಕಡೆ ಆ ಕಡೆ ನೋಡ್ಕೊಂಡು.
ಎಲ್ಲಿ?
ಹಾಂ, ಒಂದೇ ಕಾಯಿ ಇದು ಹರಿಲ್ಲ ಶಿವ, ಹರಿಲ್ಲ.
ಏ ಹೇಳ್ತೀನಿ.
ಹಾಂ, ಇನ್ನೊಂದು ಕಾಯಿ ಹರಿತಾರೆ. ಭಾಳ ಗಟ್ಟಿ ಇದು. ಹಾಂ, ತೋರಿಸ್ತೀನಿ ತೋರಿಸ್ತೀನಿ ನಿಮಗೆ.
ಹುಚ್ಚೆ ಹೋತ. ಶಿವ್ಯಾ.
ಇದು ಮಾಡ್ತೀನಿ, ಇದು ಮಾಡ್ತೀನಿ.
ಹುಚ್ಚೆ ನನ್ನ. ಅದನ್ನ ಕಡಿಬೇಕಾಗಿತ್ತು.
ಹಾಂ, ಮತ್ತೆ ಹಿಂದೆ ಕಡೆ ಇಲ್ಲಿ ಹಿಂಗೆ ನೋಡಿ ಕಟ್ಲಿ. ಸೊ ಅಂತ ಪಡ ಹೊಡಿ.
ಇಲ್ಲ.
ಎಷ್ಟು ಸುಮ್ಮನೆ ನೋಡ್ದು.
ನೀರು ಭಾಳ ಅದಾವ.
ನಮ್ಮ ಮಾಜಿ ಬೆಳೆದಂಥ ಕಷ್ಟಪಟ್ಟ ಗಿಡ ಬೆಳೆಸ್ಯಾವನ ನೋಡಿ. ಕುರುಪಿ ಹರ್ತಿದ್ರೆ ಏನಾದ್ರು ಜಲ್ದಿ ಕಟ್ಟಾಕತೈತಿ ನೋಡ. ಓ ಮೊದಲು ಮಾಜಿ ಕೊಡ್ತೇನೆ ನಮ್ಮ ಮಾಜಿಗೆ ಮೊದಲು.
ಏ, ಕುಡಿ, ನೀರು ಕುಡಿ.
ಇಲ್ಲಿ ಬಿಡು, ಇಲ್ಲಿ ಇಡ ಮಾಡ ಸ್ವಲ್ಪ ಕುಡಿ. ಕುಡಿ.
ಹ್ಞೂ, ಅದಕ್ಕೆ.
ಹ್ಞೂ ಹ್ಞೂ ಎಷ್ಟು ಸ್ವೀಟ್ ಅದ.
ಮಸ್ತ್ ನೀರು. ಅದಕ್ಕೆ ಒಂದು ಇಂಜೆಕ್ಷನ್ ಅದು ಮಾಡಿಸ.
ನಾವು ಸಣ್ಣಗಿರ್ತಾ ಇಂಥ ಭಾಳ ಕಾಯಿ ಭಾಳ ಕುಡ್ತಿದ್ದಿಲ್ಲ. ಮಂದಿ ಹೊಲದಲ್ಲಿ ಕಾಯಿ ಇದು ಮಾಡಿ ಕಿತ್ತ. ಸ್ವೀಟ್ ಮತ್ತು ಫಸ್ಟ್ ಕ್ಲಾಸ್ ಐತಿ. ಇದ್ರ ಕೊಬ್ಬರಿನೂ ಇರ್ಬೋದು. ಇದು ಕೊಟ್ಟು ನೋಡ್ತೀನಿ, ಪೂರ ಕೊಡ್ತೀನಿ ಕಾಯಿ. ಕುಡಿ ಮಂದಿ ಸ್ವಲ್ಪ.
ಸಾಕು ಕುಡಿ. ಅದು ಶಿವಗೊಂದು ಕೊಡು, ಅತ್ತಾಗೊಂದು ಕೊಡು.
ಇದು ಮಾಡ್ತಿಲ್ಲ ನೋಡ. ಇದೇ ಗಿಡದ ಈ ಗಿಡ ತೋರಿಸಿ. ಇದೇ ಗಿಡದ ಬೆಳೆಸ್ಯಾರ ಕಾಯಿ.
ಹಾಂ, ಇದ ಗಿಡದ ಕಾಯಿ ನೋಡ್ರಿ.
ಇದೇ ಗಿಡದಲ್ಲ, ಇಷ್ಟು ದೊಡ್ಡ ಕಾಯಿ ನೋಡ್ರಿ.
ಇದ ಗಿಡದ ನೋಡಿ. ಹ್ಞೂ.
ಈ ಹಣ್ಣು ಆಗ್ಯಾಲವ ನೋಡಿ, ಕಾಯಿ ನೋಡಿಲ್ಲ. ನೀನು ಬಾಯ್, ನೀನು ಬಾಯ್ ಬಾ. ನೋಡಿ ಎಷ್ಟು ಕಾಯಿ ಇದು ಮಾಡಿದಾರೆ ನೋಡಿ. ಒಂದಕ್ಕಿದ್ದೊಂದು ಕಾಯಿ ನೋಡಿ, ಎಷ್ಟು ಚಂದ ಬೆಳೆಸ್ಯಾರ ಮಾಜಿ ಕಾಯಿ ಇಂಥ ಮಡ್ಯಾಗ. ಇಂತಲ್ಲಿ ನೀರೆಲ್ಲ ಏನು ಜಾಸ್ತಿ ನೀರಿಲ್ಲ ಕರೆ, ನೀರು ಈಗ ಬರ್ತಾ ಇದೆ. ಹಾಂ, ಮತ್ತೆ ಆರಾಮ? ಏ ಮಜಿ, ಈ ಗಿಡ ಇದು ಇದು ಕೊಟ್ಟ ಚಿಚ್ಚದ ಗಿಡ ಹಚ್ಚಿದ?
ಗಿಡ ಕೊಂಡು ತಂದು ಹೆಚ್ಚೈತಿ.
ಕೊಂಡ ಹಚ್ಚಿದ್ದ?
ಹ್ಞೂ.
ಎಲ್ಲಿ ಯಾವ ಇಲ್ಲಿ ಎಲ್ಲಿಂದ ಮುಂದೆ?
ಗೋಕಾಕದಿಂದ.
ಗೋಕಾಕದಿಂದ.
ಹ್ಞೂ.
ಎಷ್ಟು ಗಿಡ ಹಚ್ಚಿದ್ದು ಇಲ್ಲಿ ಟೋಟಲ್ ಇಲ್ಲಿ?
ಟೋಟಲ್ ಮೂರು ಗಿಡ ಹಚ್ಚೀನಿ. ಒಂದು ಗಿಡ ಹೋತು, ಎರಡು ಗಿಡ ಹೋದವು.
ಎರಡು ಗಿಡ ಹೋತಾವ.
ಹ್ಞೂ.
ಇದು ಗೊಬ್ಬರ ಹಾಕಿದ್ದು ಹಂಗೆ ಹಂಗೆ ಬಿಸಿದ್ದು ನ್ಯಾಚುರಲ್?
ಗೊಬ್ಬರ ಹಾಕದಲ್ಲ.
ಹಾಂ.
ಗೊಬ್ಬರ ಹಾಕಿದನು.
ಗೊಬ್ಬರ ಇದೆಲ್ಲ ಸಗಣಿ ಗಿಗಣಿ ಇಂಥದಲ್ಲ?
ಹ್ಞೂ, ಬೂದಿ.
ಕೆಮಿಕಲ್ ಹಾಕಿಲ್ಲ?
ಕೆಮಿಕಲ್ ಹಾಕಿಲ್ಲ.
ಹಾಕಿಲ್ಲ.
ಹ್ಞೂ.
ನೋಡ, ಕೆಮಿಕಲ್ ಹಾಕೋದು ಎಷ್ಟು ಚಂದ ಬಂದವು ಕಾಯಿ.
ಕೆಮಿಕಲ್ ಹಾಕಿಲ್ಲ.
ಇಷ್ಟು ದೊಡ್ಡ ಅಲ್ಲಿ ಮಾರ್ಕೆಟ್ದಾಗ ಮಾರ್ತಾರೆ, ಅದೇ ಅದೇ ಸೇಮ್ ಅದಾವ. ಒಂದು ಕಟ್ ಮಾಡಿ ನೋಡು. ಯಾವ ಕಟ್ ಮಾಡು ಮಜ್ಜಿರ್ಗ?
ಯಾವ್ದು ಹಣ್ಣು ಕಟ್ ಮಾಡಿದ್ದನ್ನ ಕಟ್ ಮಾಡಿ ದೊಡ್ಡದು.
ದೊಡ್ಡ ಕಟ್ ಮಾಡಲ?
ಸರಿ, ಕೊಡು. ಕಟ್ ಮಾಡಿ.
Full sweet. ಹ್ಞೂ, ಫುಲ್ ಸ್ವೀಟ್ ಅದು.
ಸ್ವೀಟ್ ಹಾಕ್ಕೊಡು. ಅದನ್ನ ಕೊಡು, ಕೊಟ್ಟು.
ಕೊಟ್ಟ ಜಾಸ್ತಿ ಇಲ್ಲ, ಇದ್ದಿದ್ದೆಲ್ಲ ಇದೈತಿ. ಕೀರ್ತಿ ನಮ್ಮ ಹಿಡಿ. ಹ್ಞೂ, ಸೂಪರ್. ಇನ್ನೂ ಇನ್ನೇನು ಬೆಳೆಸಿದಂತೆ ಮತ್ತು ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.